ಸಾಧ್ಯ ಇಲ್ಲ, ಅದು ಮುಗಿದು ಹೋದ ಅಧ್ಯಾಯ. ಗಡಿ ವಿವಾದ ಅನ್ನುವಂಥದ್ದು ಮುಗಿದು ಹೋದ ಅಧ್ಯಾಯ ಅದು. ಅದನ್ನು ಜೀವಂತ ಇಡ್ಲಿಕ್ಕೆ ಕೆಲವು ರಾಜಕೀಯ ಹಿತಾಸಕ್ತಿಗಳು ಪ್ರಯತ್ನ ಮಾಡ್ತಾ ಇದ್ವು, ಅವ್ರು ಅದ್ರೊಳಗೆ ಫೇಲ್ ಆಗಿದ್ದಾರೆ. ಜನ ಇದನ್ನ ಅರ್ಥ ಮಾಡ್ಕೊಂಡಾರ, ನಾವು ಇಲ್ಲೇ ಇರಬೇಕು, ನಮ್ಮ ಬದುಕು ಇಲ್ಲೇ ಕಟ್ಕೋಬೇಕು, ಹೀಗಾಗಿ ಇದು ಡೆವಲಪ್ಮೆಂಟ್ ಆಗ್ಬೇಕನ್ನುವಂತ ಇಚ್ಛೆ ಇಟ್ಟುಕೊಂಡು ಆ ಜನ ಇವತ್ತು ಬದಲಾವಣೆ ಆಗಿದ್ದಾರೆ. ಆ ಬದಲಾವಣೆಗೆ ಕಾರಣ ರಾಷ್ಟ್ರೀಯ ಪಕ್ಷಗಳ ಜೊತೆ ಅದ. ಒಂದು ಕಾಲದಲ್ಲಿ ಭಾಷೆ ಹೆಸರಿನ ಮೇಲೆ ರಾಜಕಾರಣ ಮಾಡುವಂಥದ್ದಿತ್ತು. ಅವತ್ತು ನಮ್ಮ ಸರ್ಕಾರಗಳು ಅದರ ಬಗ್ಗೆ ಯೋಚನೆ ಮಾಡಿದ್ರು. ಒಂದು ಕಾಲದಲ್ಲಿ ಕೇವಲ ಮಹಾರಾಷ್ಟ್ರ ಏಕೀಕರಣ ಸಮಿತಿ 7 ವಿಧಾನಸಭಾ ಕ್ಷೇತ್ರಗಳನ್ನ ಗೆದ್ದಿದ್ರು. ಇವತ್ತು ಅವೆಲ್ಲ ಇಲ್ಲಲ್ಲ. ಇವತ್ತು ಭಾಷೆ ಹೆಸರಿನ ಮ್ಯಾಗ ಗೆದ್ದು ಬರುವಂತ ಪ್ರವೃತ್ತಿ ಬಹಳ ಕಡಿಮೆ ಆಗ್ಯದ. ನೀವ್ ಯಾಕೆ ಪದೇ ಪದೇ ಅದನ್ನ ಮಾತಾಡಿ ಮಾತಾಡಿ ಮತ್ತು ಅದನ್ನ ಮಾನಸಿಕವಾಗಿ ಘಾಸಿಗೊಳಿಸ್ತಕ್ಕಂಥ ಕೆಲಸ ಮಾಡ್ತೀರಿ? ದಯವಿಟ್ಟು ಇದರ ನೆವ ಹೇಳ್ಕೊಂಡು ಮುಂದೆ ಹಾಕುವಂತ ಕೆಲಸ ಮಾಡಬಾರ್ದು.
ಬೈಲಹೊಂಗಲ್ ತಾಲೂಕಾ ಸವದತ್ತಿ ರಾಮದುರ್ಗದವರು ಗೋಕಾಕ್ ಚೊಲೆ ಜಿಲ್ಲೆ ಚೊಲಕ್ಕೆ ಸೇರಿಲ್ಲ. ಅವ್ರು ಇವತ್ತಿಗೂ ವಿರೋಧ ಮಾಡ್ತಾರೆ. ಮೊದಲು ಅಥಣಿ ಅವ್ರ ಡಿಮಾಂಡ್ ಇದ್ದಿಲ್ಲ, ಈಗ ಅಥಣಿ ಅವ್ರು ಬಲಾಢ್ಯವಾಗಿ ಕೂತಾರೆ. ಆದ್ರೆ ನಮ್ಮದೇ ಆಗಬೇಕು. ಕಡಾಡೆ ಅವರಿಗೆ ಅವ್ರಿಗೆ ಹೇಳೋ ಹಕ್ಕು, ಗೋಕಾಕದವ್ರಿಗೆ ಹೇಳೋ ಹಕ್ಕು ಅವ್ರಿಗೆ ಐತಿ, ಅದನ್ನು ನಾನು ನಿರಾಕರಣೆ ಮಾಡೋದಿಲ್ಲ. ಆದರೆ ಈ ವಿಷಯ ಕೇವಲ ಒಬ್ಬರ ರಾಜಕಾರಣಿಗಳು, ಒಬ್ಬ ಪಕ್ಷದವ್ರ ನಾಯಕರನ್ನು ತೊಗೊಂಡು ಮಾಡುವಂಥದ್ದಲ್ಲ. ನಾನು ಒಂದು ಸ್ಪಷ್ಟ ಹೇಳ್ತೇನೆ, ಅದು ಕಡಾಡೆ ಅವರು ಹಿಂಗೆ ಹೇಳಿದ್ರೆ ಅವ್ರಿಗೆ ಇದ್ರ ಬಗ್ಗೆ ಸಂಪೂರ್ಣ ತಿಳುವಳಿಕೆ ಇಲ್ಲ ಅಂತ ನಾನು ಭಾವಿಸ್ಬೇಕಾಕೈತಿ. 2004ರೊಳಗೆ ಮಹಾರಾಷ್ಟ್ರ ಸರ್ಕಾರ ಸುಪ್ರೀಂ ಕೋರ್ಟ್ನಾಗ ಕೇಸ್ ಹಾಕ್ಯಾರ. ಕರ್ನಾಟಕದ 5 ಜಿಲ್ಲೆಗಳ 865 ಹಳ್ಳಿ ಪಟ್ಟಣಗಳು ಮಹಾರಾಷ್ಟ್ರಕ್ಕೆ ಸೇರಬೇಕು ಅಂತೇಳಿ ಹಾಕಿದಾರ. ಯಾವಾಗಲೂ ಕೋರ್ಟ್ನ್ಯಾಗ ಕೇಸ್ ಹೋದಾಗ ಏನಾಕತ್ತಂದ್ರೆ ಹುಚ್ಚರ ಕೈಯಾಗ ಕಲ್ಲು ಕೊಟ್ಟಂಗಂತ. ಜಜ್ಮೆಂಟ್ ಹೆಂಗೆ ಬರ್ತದೆ ಹೇಳೋ, ಇದ್ರ ಹೆಂಗೆ ಬರ್ತದೆ ಹೇಳೋಕ್ಕಾಗೋದಿಲ್ಲ. ಸುಪ್ರೀಂ ಕೋರ್ಟ್ನಾಗ ಇನ್ನೂ ಹೀರಿಂಗ್ ಸ್ಟೇಜ್ನಾಗ ಐತೆ ಅದು. ಯಾವುದು ಮಹಾರಾಷ್ಟ್ರ ಅರ್ಜಿ 2004ರ ಫೈಲ್ ಆಗಿದ್ದು ಮೇಂಟೈನಬಿಲಿಟಿ ಮೇಲೆ ಅವ್ರ ಅರ್ಜಿ ಸ್ವೀಕಾರ ಮಾಡಬೇಕು, ತಿರಸ್ಕಾರ ಮಾಡಬೇಕು ಅನ್ನೋದ್ರ ಮೇಲೆ ಹೀರಿಂಗ್ ಆಗಿಲ್ಲ ಈವರೆಗೂ. 28 ಅಥವಾ 21 ವರ್ಷ ಆಯ್ತು. ಈ ಎಲ್ಲ ಸೂಕ್ಷ್ಮ ವಿಷಯಗಳನ್ನು ಕಡಾಡಿ ಅವ್ರು ತಿಳ್ಕೊಬೇಕಾರೆ ಅಂದ್ರೆ, being a Rajya Sabha member you should know all the facts. ಗಡಿ ಮುಗಿದೋದ ಅಧ್ಯಾಯ ಅಂದರೆ ಅರ್ಥ ಏನೈತಿ? ನಾವು 2 ವರ್ಷ ಹೊಯ್ಕೊಂಡಾಗ 2 ದಿವಸದಿಂದ ಸನ್ಮಾನ್ಯ ಎಸ್.ಕೆ. ಪಾಟೀಲ್ರನ್ನ ಗಡಿ ಉಸ್ತುವಾರಿ ಮಾಡಿದ್ದಾರೆ. ಗಡಿ ಬಗ್ಗೆ ನಿರ್ಲಕ್ಷ್ಯ ಮಾಡೋಕೆ ಸರ್ಕಾರ ನಿರ್ಲಕ್ಷ್ಯ ಮಾಡ್ಬೋದು, ರಾಜಕಾರಣ ನಿರ್ಲಕ್ಷ್ಯ ಮಾಡ್ಬೋದು, ನಾವು ಕನ್ನಡ ಹೋರಾಟಗಳು ನಿರ್ಲಕ್ಷ್ಯ ಮಾಡೋದಿಲ್ಲ. ಇದು ಮಹಾಜನ್ ಕಾಲಕ್ಕೆ ಮುಗಿದೈತ್ರಪ್ಪ. ಇದು ಮಹಾಜನ್ ಆಯೋಗ 1967ರ ವರದಿ ಕೊಟ್ಟೈತಿ, ಅದ್ರ ಪ್ರಕಾರ ಮುಗ್ದೈತಿ. ಅದರಿಂದ ಕೇಂದ್ರ ಸರ್ಕಾರ ಅಲ್ಲಿ ಅಫಿಡವಿಟ್ ಸಲ್ಲಿಸಬೇಕು.
ಸರ್, ಇವಾಗ ಇಂದು ರಾಜ್ಯಸಭಾ ಸಂಸದರು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಜಿಲ್ಲೆ ವಿಭಜನೆ ಕುರಿತು ಒಂದು ಕೆಲವೊಂದು ಪ್ರಶ್ನೆಗಳನ್ನು ಎತ್ತಿದ್ರು. ರಾಜ್ಯ ಸರ್ಕಾರ ಈ 2030, 2025 ಡಿಸೆಂಬರ್ 31ರ ಒಳಗಡೆ ನೀವು ಜಿಲ್ಲಾ ವಿಭಜನೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ಈ ಸರ್ಕಾರ ಅವಧಿ ಒಳಗಡೆನೂ ಜಿಲ್ಲಾ ವಿಭಜನೆ ಆಗಂಗಿಲ್ಲ ಅನ್ನೋದನ್ನು ಒಂದು ಆಶಂಕ, ಒಂದು ಪ್ರಶ್ನೆ, ಒಂದು ಆತಂಕವನ್ನು ಪ್ರಶ್ನೆ ಇದು ಮಾಡಿದರು. ಇದಕ್ಕೆ ಬಗ್ಗೆ ತಾವು ಯಾವ ರೀತಿ?
ನೋಡ್ರಿ, ಬೆಳಗಾವಿ ಜಿಲ್ಲಾ ವಿಭಜನೆ ವಿಷಯ 1997ರಿಂದ ಚಾಲು ಆಗೈತಿ. ಆ ಗದ್ದಿಗೌಡರ ಸಮಿತಿ, ಹುಂಡೇಕರ್ ಸಮಿತಿ ಬೆಳಗಾವಿ ಜಿಲ್ಲಾ ವಿಭಜನೆ ಮಾಡಬೇಕು, ತಾಲೂಕು ವಿಭಜನೆ ಮಾಡಬೇಕು ಅವ್ರು ಹೇಳ್ಯಾರ. ಇದು ಉಳಿದ ಜಿಲ್ಲೆ ಒಡೆಯೋಕೆ ಮತ್ತು ಬೆಳಗಾವಿ ಜಿಲ್ಲೆ ಒಡೆಯೋದಕ್ಕೆ ಭಾಳ ಅಂತರ ಐತಿ. ಯಾಕಂದ್ರೆ 97 ಆಗಸ್ಟ್ 22ಕ್ಕೆ ಬೆಳಗಾವಿ ಜಿಲ್ಲೆಯನ್ನು 3 ಜಿಲ್ಲೆಯಾಗಿ ವಿಭಜಿಸಿದರು ಅಂದಿನ ಜೆ.ಎಚ್. ಪಟೇಲ್ ಸರ್ಕಾರ. ಆಗಸ್ಟ್ 22 ಕ್ಯಾಬಿನೆಟ್ ಮೀಟಿಂಗ್ದಾಗ ಆತು. ಅದಕ್ಕೆ ನಾವು ಬೆಳಗಾವಿ ಕನ್ನಡಪರ ಸಂಘಟನೆಗಳು, ಬೆಳಗಾವಿ ಜಿಲ್ಲಾ ಕನ್ನಡ ಸಂಘಟನೆ ಕ್ರಿಯಾ ಸಮಿತಿ, ನಮ್ಮ ಮಾಜಿ ಮಹಾಪೌರರಾದ ದಿವಂಗತ ಸಿದ್ದನಗೌಡರು ನಾವೆಲ್ಲ ಅದನ್ನು ಅಪೋಸ್ ಮಾಡಿದ್ವಿ. ಅಪೋಸ್ ಮಾಡಿ ಅವಾಗ ಏನಾಯ್ತು ಅಂದ್ರೆ, ಚಿಕ್ಕೋಡಿ, ಅಥಣಿ, ರಾಯಬಾಗದವರು ಚಿಕ್ಕೋಡಿ ಜಿಲ್ಲಾಗಕ್ಕೆ ಸಹಮತ ಇತ್ತು 3 ಮಂದಿ ಕಡೆ. ಗೋಕಾಕ್ ಆಗಕ್ಕೆ ಬೈಲಹೊಂಗಲ್, ಸವದತ್ತಿ, ರಾಮದುರ್ಗದವರು ವಿರೋಧ ಆತ. 3 ಜಿಲ್ಲೆ ಆಗೋದ್ರಿಂದ ಬೆಳಗಾವಿ ಜಿಲ್ಲಾ ಸಾಂದಾಕತಿ. ಬೆಳಗಾವಿ ಏನು ಕೊಟ್ಟರು? ಹುಕ್ಕೇರಿ, ಬೆಳಗಾವಿ ಮತ್ತು ಖಾನಾಪುರ. ಅವಾಗ ವಿರೋಧ ಮಾಡಿ 6 ತಾಲೂಕ್ನಾಗ, ಅವಾಗ 10 ತಾಲೂಕಿದ್ದು, 10 ತಾಲೂಕಿನೊಳಗೆ 6 ತಾಲೂಕುಗಳು ಒಂದು ಕಡೆ ಬಂದು ಅದನ್ನು ವಿರೋಧ ಮಾಡಿ ಚಳವಳಿ ಸ್ಟಾರ್ಟ್ ಆತು ಆಗಸ್ಟ್ 25, 1997. ಅದು ಚಳವಳಿ ಬೈಲಹೊಂಗಲ್ಕ, ಸವದತ್ತಿ, ರಾಮದುರ್ಗ, ಖಾನಾಪುರ, ಹುಕ್ಕೇರಿ ಎಲ್ಲ ಕೂಡ ಹತ್ತಿ. ಆವಾಗ ನಿಜಲಿಂಗಪ್ಪನವರು, ಪಾಟೀಲ್ ಪುಟ್ಟಪ್ಪನವರು ಸೆಪ್ಟೆಂಬರ್ 3ನೇ ವಾರದಾಗ ಚಳವಳಿ ತೀವ್ರ ಆದ ಕೂಡಲೇ ಪಟೇಲರಿಗೆ ಬುದ್ಧಿವಾದ ಹೇಳ್ಯಾರು. ಗಡಿ ವಿವಾದ ಪರಾಕಾಷ್ಠೆಗೈತಿ, ಇದನ್ನ ಹೊಡೆದ್ರೆ ಬೆಳಗಾವಿ ಜಿಲ್ಲಾ ಸಾಂದಾಕತಿ, ಕನ್ನಡದ ಹಿತಾಸಕ್ತಿಗೆ ಗಡಿ ಹಿತಾಸಕ್ತಿ ಧಕ್ಕೆ ಆಕತ್ತೆ ಅಂದಾಗ ಪಟೇಲರು ಸೆಪ್ಟೆಂಬರ್ 20ಕ್ಕೆ floor of the house announce ಮಾಡಿದ್ರು. ಅವತ್ತಿಂದ ಇದು ಪೆಂಡಿಂಗ್ ಐತಿ. ಆದರೆ ಈಗಿನ ಪರಿಸ್ಥಿತಿ ಆಗಿನ ಪರಿಸ್ಥಿತಿ ಭಾಳ ಫರಕ್ ಐತಿ. ಅದಕ್ಕೆ ನಾವೇನಂತೀವಿ, ಈಗ ನಮ್ಮ ಮೇಲೆ ಆರೋಪ ಬಂತು, ನೀ ಗಡಿ ವಿಷಯ ಎತ್ಕೊಂಡು ಎತ್ಕೊಂಡು ನಮ್ಮ ಜಿಲ್ಲಾ ವಿಭಜನೆಯನ್ನು ಸ್ಟಾಪ್ ಮಾಡಿರಿ ಅಂತೇಳಿ. ಇವತ್ತೇನಾಗ್ಯದ, ಬೈಲಹೊಂಗಲ್ ತಾಲೂಕಾ ಸವದತ್ತಿ ರಾಮದುರ್ಗದವರು ಗೋಕಾಕ್ ಜಿಲ್ಲೆ ಚೊಲಕ್ಕೆ ಯಾರಿಲ್ಲ, ಅವ್ರು ಇವತ್ತಿಗೂ ವಿರೋಧ ಮಾಡತ್ತಾರ. ಆದ್ರೆ ಬೈಲಹೊಂಗಲ್ ಆಗ್ಬೇಕು, ಯಾಕಂದ್ರೆ ಬ್ರಿಟಿಷ್ ಕಾಲದಿಂದಲೂ ಉಪವಿಭಾಗ ಇದ್ದತೈತಿ, ಅಲ್ಲಿ ಮಾಡ್ಬೇಕಂತಾರೆ. ಚಿಕ್ಕೋಡಿ ಒಳಗೆ ಹೊಸ ಸಮಸ್ಯೆ ಉಂಟಾಗೈತಿ ಈಗ. ಮೊದಲು ಅಥಣಿ ಅವ್ರ ಡಿಮಾಂಡ್ ಇದ್ದಿಲ್ಲ, ಈಗ ಅಥಣಿ ಅವ್ರು ಬಲಾಢ್ಯವಾಗಿ ಕೂತಾರೆ. ಆದ್ರೆ ನಮ್ಮದೇ ಆಗಬೇಕು, ಅಥಣಿ ಆಗಬೇಕು ಅಂತಾರೆ. ಹೀಗಾಗಿ ಇದು ಪೊಲಿಟಿಕಲ್ಲಿ ತೊಗೊಂಡ್ಬಿಟ್ಟೈತಿ. ಪೊಲಿಟಿಕಲ್ ರಾಜಕೀಯ ಪಕ್ಷ ನಾಯಕರಲ್ಲಿ ಭಿನ್ನಾಭಿಪ್ರಾಯ ಚಾಲು ಆಗ್ಬಿಟ್ಟೈತಿ. ಆವಾಗ ಗಡಿ ವಿಷಯದಾಗ ತೊಗೊಂಡಿಂದ ಅದು ನಿಂತು ಹೋತು. ಇವತ್ತು ಈರಣ್ಣ ಕಡಗಾಡಿಯವರು ಸನ್ಮಾನ್ಯ ರಾಜ್ಯಸಭಾ ಸದಸ್ಯರು ಅವ್ರು ಹೇಳಿರ್ಬೇಕು, ಅವರು ಗೋಕಾಕದಿಂದ ಬಂದಾರ, ಗೋಕಾಕ ಆಗಬೇಕು ಅಂತ ಹೇಳಿದ್ರು. ಆದರೆ ಈ ವಿಷಯದಾಗ ಮುಖ್ಯಮಂತ್ರಿಗಳು ಸಂಬಂಧಿಸಿದ ಎಲ್ಲ ಶಾಸಕರನ್ನು ಕರೆದು ಗಡಿ ಭಾಗದ ಕನ್ನಡ ಹೋರಾಟ ಕರೆದು ಮಾತನಾಡಿದಾಗ ನಮ್ಮ ನಿಲುವನ್ನು ನಾವು ಸ್ಪಷ್ಟಪಡಿಸ್ತೀವಿ. ಅವತ್ತನ ಅವರಿಗೆ ಕಡಾಡಿ ಅವರಿಗೆ ಹೇಳುವ ಹಕ್ಕು, ಗೋಕಾಕದವರಿಗೆ ಹೇಳುವ ಹಕ್ಕು ಅವ್ರಿಗೈತಿ, ಅದನ್ನು ನಾನು ನಿರಾಕರಣೆ ಮಾಡೋದಿಲ್ಲ. ಆದರೆ ಈ ವಿಷಯ ಕೇವಲ ಒಬ್ಬರ ರಾಜಕಾರಣಿಗಳು, ಒಬ್ಬ ಪಕ್ಷದವ್ರ ನಾಯಕರನ್ನು ತೊಗೊಂಡು ಮಾಡುವಂಥದ್ದಲ್ಲ. ಈ ವಿಷಯ ಈರಣ್ಣ ಕಡಾಡಿ ಅವರಿಗೆ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಬೆಳಗಾವಿ ಜಿಲ್ಲೆಯೊಳಗೆ 18 ವಿಧಾನಸಭಾ ಮತಕ್ಷೇತ್ರ ಅದಾವ, 15 ತಾಲೂಕು ಅದಾವ. ಅವ್ರನ್ನೆಲ್ಲರನ್ನೂ ಕರೆದ ಕನ್ನಡ ಈ ಗಡಿ ವಿಷಯದಿಂದ ಕನ್ನಡ ಸಂಘಟನೆ ಕರಿಬೇಕಾಗತ್ತೆ. ನಾ 92ರ ಚಳವಳಿ ಮಾಡಿದವರು, ಆವಾಗ ನಮ್ಮ ನಿಲುವನ್ನು ನಾವು ಸ್ಪಷ್ಟಪಡಿಸ್ತೇವೆ.
ಸರ್, ಇವಾಗ ಇದು ಕನ್ನಡಿಗರ ವಿಷಯ ಇರೋದು, ಬೆಳಗಾವಿ ವಿಭಜನೆ ಕನ್ನಡಿಗರಿಗೆ ಒಂದು ಸ್ವಾಭಿಮಾನದ ವಿಷಯವಿರೋದ್ರಿಂದ ಮತ್ತು ಗಡಿ ಸಮಸ್ಯೆ ಇರೋದ್ರಿಂದಾಗಿ ಜಿಲ್ಲೆಯನ್ನು ವಿಭಜನೆ ಮಾಡೋಕ್ಕೆ ಸರ್ಕಾರ ಹಿಂದೇಟು ಹಾಕ್ತಾ ಇದೆ. ಆದರೆ ಇದಕ್ಕೆ ಅವರು ಕಡಾಡಿ ಅವರು ಹೇಳ್ತಾ ಇದ್ದಾರೆ, ಏನು ಮಹಾರಾಷ್ಟ್ರ ಏಕೀಕರಣ ಸಮಿತಿ ಮುಗಿದೋದ ಅಧ್ಯಾಯ ಅನ್ನೋ ಒಂದು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಇದ್ರ ಕಡೆ ಕನ್ನಡ ಪರ ಹೋರಾಟಗಾರರು ಯಾವ ರೀತಿ ನೋಡ್ತಾರೆ?
ನಾನು ಒಂದು ಸ್ಪಷ್ಟ ಹೇಳ್ತೇನೆ, ಅದು ಕಡಾಡಿ ಅವರು ಹಿಂಗೆ ಹೇಳಿದ್ರೆ ಅವ್ರಿಗೆ ಇದ್ರ ಬಗ್ಗೆ ಸಂಪೂರ್ಣ ತಿಳುವಳಿಕೆ ಇಲ್ಲ ಅಂತ ನಾ ಭಾವಿಸ್ಬೇಕಾಕತಿ. ಯಾಕಂದ್ರೆ 99ರಾಗನ ಎಲ್ಲ ಕಡೆ MES ಸೋತೋಗೈತಿ 99ರಾಗ. ತಿರುಗಿ ಅವ್ರು 2013ರಾಗ ಮತ್ತೆ 2 ಸೀಟ್ ಬಂದು, ಅದನ್ನು ನಾನು ನೆನಪಿಸ್ತೇನೆ. 2013ರೊಳಗೆ ಬೆಳಗಾವಿ ದಕ್ಷಿಣಕ್ಕೆ ಸಂಭಾಜಿ ಪಾಟೀಲ್ ಬಂದರು, ಖಾನಾಪುರಕ್ಕೆ ಒಬ್ಬರು ಬಂದರು MESದವರು. ಇವತ್ತು ಸುಪ್ರೀಂ ಕೋರ್ಟ್ ಮುಂದೆ ಕೇಸ್ ಐತಿ, ಅದನ್ನು ನಾನು ಕಡಾಡಿ ಅವರ ಗಮನಕ್ಕೆ ತರಲು ಬಯಸ್ತಾ ಇದ್ದೀನಿ. ಅವರು ಅದನ್ನು ಪ್ರಜ್ಞಾಪೂರ್ವಕವಾಗಿ ಹೇಳಿದರು, ಗೊತ್ತಿಲ್ಲದೆ ಹೇಳಿದ್ರು ಗೊತ್ತಿಲ್ಲ. 2004ರೊಳಗೆ ಮಹಾರಾಷ್ಟ್ರ ಸರ್ಕಾರ ಸುಪ್ರೀಂ ಕೋರ್ಟ್ನಾಗ ಕೇಸ್ ಹಾಕ್ಯಾರ. ಕರ್ನಾಟಕದ 5 ಜಿಲ್ಲೆಗಳ 865 ಹಳ್ಳಿ ಪಟ್ಟಣಗಳು ಮಹಾರಾಷ್ಟ್ರಕ್ಕೆ ಸೇರಬೇಕು ಅಂತೇಳಿ ಹಾಕಿದಾರ. ಯಾವಾಗಲೂ ಒಂದು ಮಾತು ಹೇಳ್ತೇನೆ, ಕೋರ್ಟಿಗೆ ಹೋದವರು ಆಸ್ಪತ್ರೆಗೆ ಹೋದವರು ಹಿಂಗೆ ಹೋಗ್ತಾರ ಅಂತ ಹೇಳೋಕ್ಕಾಗೋದಿಲ್ಲ. ನಾನೊಮ್ಮೆ ದಿವಂಗತ VS ಮಳಿಮಠರಿಗೆ 2016 ಕೇಳಿದ್ನಿ. ಅವರು ಕರ್ನಾಟಕ ಗಡಿ ಸಂರಕ್ಷಣಾ ಆಯೋಗದ ಅಧ್ಯಕ್ಷಿದ್ರು. ಒಂದು ಮಾತು ಹೇಳಿದ್ರು ಅವರು, ಯಾವಾಗಲೂ ಕೋರ್ಟ್ನ್ಯಾಗ ಕೇಸ್ ಹೋದಾಗ ಏನಾಕತ್ತಂದ್ರೆ ಹುಚ್ಚರ ಕೈಯಾಗ ಕಲ್ಲು ಕೊಟ್ಟಂಗಂತ, ಜಜ್ಮೆಂಟ್ ಹೆಂಗೆ ಬರ್ತದೆ ಹೇಳೋ ಇದ್ರ ಹೆಂಗೆ ಬರ್ತದೆ ಹೇಳೋಕ್ಕಾಗೋದಿಲ್ಲ. ಅದ್ರ ಕಹಿ ಅನುಭವ ನಮಗೈತಿ. 2014ರೊಳಗೆ ಒಬ್ಬರು CJ ಇದ್ರು, ಮುಖ್ಯ ನ್ಯಾಯಮೂರ್ತಿ ಇದ್ರು, MR Lodha ಅಂತ. ಅವ್ರು ರಿಟೈರ್ ಆಗೋಕ್ಕಿಂತ ಒಂದು ತಿಂಗಳು ಮೊದಲು ಏನು ಆದೇಶ ಬರೆದ್ರು, ಅದನ್ನು ಇವತ್ತು ನಾ ಕಡಾಲಿ ಅವರನ್ನು ನೆನಪಿಸ್ಕೋಬೇಕು. ಏನು ಬರೆದ್ರು? ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿವಾದ ಎರಡೂ ರಾಜ್ಯಗಳ ಸಾಕ್ಷ್ಯಗಳ ಸಂಗ್ರಹ ಮಾಡೋಕೆ ಮನಮೋಹನ್ ಸರೀನ್ ಕಮಿಟಿ ಮಾಡ್ತೀವಿ ಅಂತ ಹೇಳಿ ಹೋಗ್ಬಿಟ್ರು. ಮನಮೋಹನ್ ಸರೀನ್ ಅಂದರೆ ಜಮ್ಮು ಕಾಶ್ಮೀರ ಹೈಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿ. ನಮಗದು ದೊಡ್ಡ ದಿಗ್ಭ್ರಾಂತ ಆಯ್ತು, ಶಾಕ್ ಆಯ್ತು. ಮತ್ತೊಂದು ಕಮಿಷನ್, ಮನಮೋಹನ್ ಸರೀನ್ ಕಮಿಷನ್ ಆಯ್ತು. ಆರ್ಡರ್ ಮಾಡಿ ಅವ್ರು ರಿಟೈರ್ ಆಗಿ ಹೋದರು. ಆಮೇಲೆ ಹ್ಯೂ ಆ್ಯಂಡ್ ಕ್ರೈ ಎಲ್ಲ ಕಡೆ ಅಲ್ಲೋಲ್ ಕಲ್ಲೋಲ್. ಏನು ಮಾಡಿದರು ಅಂತ ಅವ್ರು ಏನು ಮಾಡಿದರು, ಎರಡೂ ರಾಜ್ಯಗಳ ಸಾಕ್ಷಿಗಳ ಸಂಗ್ರಹ ಮಾಡೋಕೆ ಅವ್ರು ಆಯೋಗ ಮಾಡಿದರು. ಮುಂದೆ ಸುಪ್ರೀಂ ಕೋರ್ಟ್ ಮುಂದೆ ನಮ್ಮ ವಕೀಲರು ವಾದ ಮಾಡಿದರು. ಏನಂತ, ಸಾಕ್ಷ್ಯ ಮೊದಲು ನಿಮ್ಮ ಕೇಸೇ ಅಡ್ಮಿಟ್ ಆಗಿಲ್ಲ, ಸುಪ್ರೀಂ ಕೋರ್ಟ್ನಾಗ ಇನ್ನೂ ಹೀರಿಂಗ್ ಸ್ಟೇಜ್ನಾಗ ಐತೆ ಅದು. ಯಾವುದು ಮಹಾರಾಷ್ಟ್ರ ಅರ್ಜಿ 2004ರ ಫೈಲ್ ಆಗಿದ್ದು ಮೇಂಟೈನೇಬಿಲಿಟಿ ಮೇಲೆ ಅವ್ರ ಅರ್ಜಿ ಸ್ವೀಕಾರ ಮಾಡಬೇಕು ತಿರಸ್ಕಾರ ಮಾಡಬೇಕು ಅನ್ನೋದ್ರ ಮೇಲೆ ಹೀರಿಂಗ್ ಆಗಿಲ್ಲ ಈವರೆಗೂ. 28 ಅಥವಾ 21 ವರ್ಷ ಆಯ್ತು. ಅದನ್ನು ನಮ್ಮ ಸರ್ಕಾರ ನಿರ್ಲಕ್ಷ್ಯ ಮಾಡ್ಯಾರ, ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ ಮಾಡಿದ್ದಾರೆ. ಅದನ್ನು ಬೋರ್ಡ್ ಮ್ಯಾಲೆ ತಂದು ಮಹಾರಾಷ್ಟ್ರದ ವಾದದಲ್ಲಿ ಯಾವುದೇ ಹುರುಳಿಲ್ಲ ಅಂತ ಆ ಅರ್ಜಿ ತಿರಸ್ಕಾರ ಆಗುವವರೆಗೂ ಅದು ನಮಗೆ ಹ್ಯಾಂಗಿಂಗ್ ಸೋರ್ಡ್, ನಮ್ಮ ತಲೆಯ ಮೇಲೆ ತೂಗತ್ತಿ. ಈ ಎಲ್ಲ ಸೂಕ್ಷ್ಮ ವಿಷಯಗಳನ್ನು ಕಡಾಡಿ ಅವ್ರು ತಿಳ್ಕೊಬೇಕಾರೆ ಅಂದ್ರೆ, being a Rajya Sabha member you should know all the facts. ಗಡಿ ಮುಗಿದೋದ ಅಧ್ಯಾಯ ಅಂದರೆ ಅರ್ಥ ಏನೈತಿ, ಅದು ಎಂದಿನವರೆಗೆ ಆ ಅರ್ಜಿ ತಿರಸ್ಕಾರ ಆಗೋದಿಲ್ಲ, ಅಲ್ಲಿವರೆಗೆ ಗಡಿ ವಿವಾದವನ್ನು ಅವ್ರು ಜೀವಂತ ಇಡುವಲ್ಲಿ ಮಹಾರಾಷ್ಟ್ರದವ್ರು ಸಕ್ಸಸ್ ಆಗ್ಯಾರ. ಇತ್ತೀಚೆಗೆ ಅವ್ರು ಏನು ಮಾಡಿದರು, ಮಹಾರಾಷ್ಟ್ರದ ಮುಖ್ಯಮಂತ್ರಿ ಅಧ್ಯಕ್ಷತೆಯೊಳಗೆ ಒಂದು ಉನ್ನತಾಧಿಕಾರ ಸಮಿತಿ ಮಾಡಿದರು. ಆಮೇಲೆ ಇಬ್ಬರು ಗಡಿ ಉಸ್ತುವಾರಿ ಮಂತ್ರಿಗಳನ್ನ ಮಾಡಿದರು, ಶಂಭುರಾಜ್ ದೇಸಾಯಿ, ಜಯಂತರ ಪಾಟೀಲ್ ಮಾಡಿದರು. ಆಮೇಲೆ ಖಾತ್ ಕಣಗಲ MP Dhairyasheel Mane ಅಧ್ಯಕ್ಷತೆ ಒಂದು ಕಮಿಟಿ ಮಾಡಿದರು. ನಾವು 2 ವರ್ಷ ಹೊಯ್ಕೊಂಡಾಗ 2 ದಿವಸದಿಂದ ಸನ್ಮಾನ್ಯ SK ಪಾಟೀಲರನ್ನ ಗಡಿ ಉಸ್ತುವಾರಿ ಮಾಡಿದ್ದಾರೆ. ಗಡಿ ಬಗ್ಗೆ ನಿರ್ಲಕ್ಷ್ಯ ಮಾಡೋಕೆ ಸರ್ಕಾರ ನಿರ್ಲಕ್ಷ್ಯ ಮಾಡ್ಬೋದು, ರಾಜಕಾರಣ ನಿರ್ಲಕ್ಷ್ಯ ಮಾಡ್ಬೋದು, ನಾವು ಕನ್ನಡ ಹೋರಾಟಗಾರರು ನಿರ್ಲಕ್ಷ್ಯ ಮಾಡೋದಿಲ್ಲ. ಈ ವಿಷಯದಲ್ಲಿ ಸ್ಪಷ್ಟವಾಗಿ ನಾನು ಅಭಿಮತ ಹೇಳಕ್ ಬಯಸ್ತಾ ಇದ್ದೇನೆ.
ಸರ್, ಈಗ ಸರ್ಕಾರ ಮುಂದೆ ಏನು ಆಯ್ಕೆಗಳು ಏನು?
ಯಾವ ವಿಷಯದಲ್ಲಿ?
ಗಡಿ ವಿಷಯದಲ್ಲಿ ಮತ್ತು ಜಿಲ್ಲಾ ವಿಭಜನೆ ವಿಷಯ.
ಕೇಳಿ, ಜಿಲ್ಲಾ ವಿಭಜನೆ ವಿಷಯದ ಅಂಕ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ಆದೇಶ ಕೊಟ್ಟೈತಿ. ಸದ್ಯದಲ್ಲಿ 2026-27ಕ್ಕೆ ಲೋಕಸಭಾ ಮತಕ್ಷೇತ್ರಗಳ ವಿಂಗಡಣೆ ಆಗ್ತೈತಿ. ಹೆಚ್ಚು ಕಡಿಮೆ ಆಗ್ತಾವೆ, ಜನಸಂಖ್ಯೆ ಮೇಲೆ ಮಾಡಬೇಕು, ಮೆರಿಟ್ ಮೇಲೆ ಮಾಡಬೇಕು ಅಂತ. ಅದಾದಾಗ ನಮ್ದು 28ರಿಂದ 26ಕ್ಕೆ ಬರೋ ಸಂಭವ ಐತಿ. ದಕ್ಷಿಣ ಭಾರತದ ಕೆಲವು ರಾಜ್ಯಗಳು, ಕೇರಳ ಇರ್ಬೋದು, ತಮಿಳ್ನಾಡು ಇರ್ಬೋದು, ಇಲ್ಲಿ ಜನಸಂಖ್ಯೆ ಕಡಿಮೆ ಆಗೋದ್ರಿಂದ ಅದು ಹೆಚ್ಚು ಕಡಿಮೆ ಆಗ್ತೈತಿ. ಅದಕ್ಕೆ ಅವ್ರೇನು ಆದೇಶ ಕೊಟ್ಟರು, ಅದನ್ನು ಕೃಷ್ಣ ಬೈರೇಗೌಡರು ಕಂದಾಯ ಮಂತ್ರಿಗಳು ಹೋದ ವಿಧಾನಸಭಾ ಅಧಿವೇಶನದೊಳಗೆ ಬೆಳಗಾವಿ ಒಳಗೆ ಫ್ಲೋರ್ ಆಫ್ the house ಹೇಳಿರು, ಕೇಂದ್ರ ಸರ್ಕಾರ ಈ ಲೋಕಸಭಾ ಪುನರ್ವಿಂಗಡಣೆ ಕ್ಷೇತ್ರ ಆಗುತ್ತನ ಯಾವುದೂ ಜಿಲ್ಲೆ ಬೈಫರ್ಕೇಟ್ ಮಾಡಿಬಿಟ್ರಂತ ಅವ್ರು ಆದೇಶ ಕೊಟ್ಟಾರ. ಅದು ನಿಂತತಿ ಸದ್ಯಕ್ಕೆ. ಗಡಿ ವಿವಾದದಾಗ ಏನು ಮಾಡಬೇಕು? ಪ್ರತಿವಾದಿ ನಂಬರ್ 1 ಯಾರದಾರು ಈ ವಿಷಯದಾಗ? ಕೇಂದ್ರ ಸರ್ಕಾರ ಇದೆ. ಪ್ರತಿವಾದಿ ನಂಬರ್ 2 ಯಾರದಾರು? ಕರ್ನಾಟಕ ಸರ್ಕಾರ ಇದೆ. ಇವರು ಕೇಂದ್ರ ಸರ್ಕಾರಗಳು ಇದು ಮಹಾಜನ್ ಕಾಲಕ್ಕೆ ಮುಗ್ದೈತ್ರಪ್ಪ, ಇದು ಮಹಾಜನ್ ಆಯೋಗ 1967ರ ವರದಿ ಕೊಟ್ಟೈತಿ, ಅದ್ರ ಪ್ರಕಾರ ಮುಗ್ದೈತಿ. ಆದ್ದರಿಂದ ಕೇಂದ್ರ ಸರ್ಕಾರ ಅಲ್ಲಿ ಅಫಿಡವಿಟ್ ಸಲ್ಲಿಸಬೇಕು. ಯಾರ ಮುಂದೆ? ಸುಪ್ರೀಂ ಕೋರ್ಟ್ ಮುಂದೆ. ಯಾಕಂದ್ರೆ ಮಾಡಿದವ್ರು ಯಾರು? ಮಹಾಜನ್ ಆಯೋಗ ಮಾಡಿದವ್ರು ಯಾರು? ಫಜಲ್ ಅಲಿ ಆಯೋಗ ಮಾಡಿದವ್ರು ಯಾರು? 56ರ ಫಜಲ್ ಅಲಿ ಕಮಿಷನ್ ರಾಜ್ಯ ಪುನರ್ರಚನಾ ಆಯೋಗ ಮಾಡಿದವ್ರು ಯಾರು? ಕೇಂದ್ರ ಸರ್ಕಾರ. 66ರ ಮಹಾಜನ್ ಕಮಿಷನ್ ಮಾಡಿದವ್ರು ಯಾರು? ಕೇಂದ್ರ ಸರ್ಕಾರ. 67 ಆಗಸ್ಟ್ 25ಕ್ಕೆ ಅವ್ರು ವರದಿ ಕೊಟ್ಟರು. ಅದನ್ನು ಸುಪ್ರೀಂ ಕೋರ್ಟ್ ಗಮನಕ್ಕೆ ತಂದು ಮಹಾರಾಷ್ಟ್ರದ ಅರ್ಜಿಯಲ್ಲಿ ಯಾವುದೇ ಸತ್ಯಾಂಶ ಇಲ್ಲ, ತಥ್ಯ ಇಲ್ಲ ಅಂಥೇಳಿ ಅವ್ರ ಅರ್ಜಿ ತಿರಸ್ಕಾರ ಮಾಡಿಸೋ ಕೆಲಸ ಯಾರು ಮಾಡಬೇಕು? ಕೇಂದ್ರದವ್ರು ಮಾಡ್ಬೇಕು. ಕೇಂದ್ರದ ಮೇಲೆ ಯಾರ ಬೆನ್ನ ಹತ್ತಬೇಕು? ಕರ್ನಾಟಕ ಸರ್ಕಾರ ಬೆನ್ನ ಹತ್ತಬೇಕು. ಅದನ್ನು ನೀವು ತಿರಸ್ಕಾರ ಮಾಡಿರಿ, ಗಡಿ ವಿವಾದ ಮುಗಿದ ಅಧ್ಯಾಯ ಅಂತೇಳಿ ಕೇಂದ್ರ ಸರ್ಕಾರ ಡಿಕ್ಲೇರ್ ಮಾಡಿದ್ರೆ ನಾವು ಸಮಾಧಾನದಿಂದ ಹೇಳ್ತೀವಿ. ಅವ ಜಿಲ್ಲಾ 10 ಹೊಡ್ಕೋರಿ ಅಂತ ಹೇಳಿದೆ ನೆಕ್ಸ್ಟ್ 10 ತಾಲೂಕಿಗೆ ಹೊಡ್ಕೋರಿ ನೀವು ಜಿಲ್ಲಾ, ಆದ್ರೆ ಅದು ಮುಗಿತನ ನಮ್ಮ ತಕರ ಐತಿ.